ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಂಗೀತ ಅವರ ಅತ್ಯಂತ ಪ್ರೀತಿಯ ವಿಷಯ. ಸ್ವತಃ ಅವರು ಹುಬ್ಬಳ್ಳಿಯಲ್ಲಿ ಎಂ.ಎನ್. ಕಸ್ತೂರಿಯವರ ಹತ್ರ ಸಂಗೀತವನ್ನು ಕಲಿತಾ ಇದ್ದರು. ಇಲ್ಲಿ ಅವರ ಅಭಿಮಾನಿಗಳು ಅವರ ಅನೇಕ ಕೃತಿಗಳನ್ನು ಓದಿದವರು ಇಲ್ಲಿ ಇರಬಹುದು. ಅವರ ಸಂಗೀತದ ಪ್ರೀತಿ ಕೂಡ ಅಷ್ಟೇ ಒಂದು ವಿಚಿತ್ರ. ರಾತ್ರಿ 10:30 ಸ್ಟೇಷನ್ಗೆ ಅವನನ್ನ ಕಳಿಸಿ ಬರ್ತಾ ಇರ್ತಾರೆ. ಎಲ್ಲೋ ದೂರದಲ್ಲಿ ಒಂದು ಶಾಸ್ತ್ರೀಯ ಸಂಗೀತದ ಅಲೆ ಅವರ ಕಿವಿಯ ಮೇಲೆ ಬೀಳ್ತದೆ. ಅವ್ರಿಗೆಷ್ಟು ಆನಂದ ಆಗ್ಬಿಡ್ತದೆ. ಅದು ಎಲ್ಲಿದೆ ಅಂತ ಹುಡುಕ್ತಾ ಹೋಗ್ತಾರೆ. ಒಂದು ಹನುಮ ಜಯಂತಿಯ ಕಾರ್ಯಕ್ರಮ ನಡೀತಾ ಇರ್ತದೆ. ಆ ಅದ್ಭುತವಾದಂತಹ ಆಕರ್ಷಕವಾದಂತಹ ಧ್ವನಿ ಪದ್ಮಭೂಷಣ ಡಾಕ್ಟರ್ ಗಂಗೂಬಾಯಿ ಹಾನಗಲ್. ಅಲ್ಲಿ ಹೋಗಿ ಕೂತ್ಕೊಳ್ತಾರೆ. ಊಟ ಆಗಿರೋದಿಲ್ಲ, 11 ಹೊಡೆದಿರ್ತದೆ ಅಷ್ಟೊತ್ತಿಗೆ. ರೂಮ್ಗೆ ಊಟ ಮಾಡೋದಕ್ಕೆ ಇನ್ನೇನೂ ಇಲ್ಲ, ಕಿಸೆಯಲ್ಲಿ ಒಂದು ಪೈಸೆ ಇಲ್ಲ. ಆದರೆ ಆ ಸಂಗೀತದ ಆನಂದವನ್ನು ಅನುಭವಿಸ್ತಾ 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 ರಾತ್ರಿ 2 ಹೊಡಿತದೆ. ಬಿಡುವು ಕೊಡ್ತಾರೆ, 10 ನಿಮಿಷ ಬಿಡುವು ಅಂತಾರೆ. ಭೈರಪ್ಪರಿಗೆ ಎಷ್ಟು ಬೇಜಾರಾಗ್ತದೆ, ಯಾಕಿಷ್ಟು ಅನೂಹ್ಯವಾದಂತಹ ಗಂಧರ್ವ ವಿದ್ಯೆಯನ್ನ ಏನು ಆಸ್ವಾದನೆ ಮಾಡ್ತಾ ಇದ್ದೀನಿ, ಯಾಕೆ ಇದನ್ನು ನಿಲ್ಲಿಸ್ತಾ ಇದ್ದಾರೆ ಅಂತ ಒಳಗಡೆ ಒರಲ್ತಾರೆ. ಸಂಗತಿಯನ್ನು ಹೇಳ್ತಾ ಇದ್ದೀನಿ. ಇಷ್ಟು ಅಪ್ಪಟ ಅಪ್ಪಟ ಪ್ರೇಮಿಯಾಗಿದ್ದವರು ಜಗತ್ತಿನ ಎಲ್ಲ ಸಂಗೀತವನ್ನು ಎಷ್ಟೋ ಸಾರಿ ಸಾಲ ಮಾಡಿ ಸಂಗೀತದ ಟಿಕೆಟ್ಗಳನ್ನ ತಗೊಂಡು ಕೇಳಿದಂಥವರು. ಆ ಕಾರಣಕ್ಕಾಗಿ ಮಂದ್ರ ಅಂತ ಅದ್ಭುತವಾದಂತಹ ಸಂಗೀತದ ಕಾದಂಬರಿಯನ್ನ ಬರೆದ್ರು, ಸಂಗೀತವನ್ನು ವಿಶ್ಲೇಷಿಸಿದ್ರು. ಅದೇ ಕಾರಣಕ್ಕಾಗಿ ಒಂದು ಸರಸ್ವತಿ ಸಮ್ಮಾನ ಪ್ರಾಪ್ತಿಯಾಯಿತು. ಇಷ್ಟು ಅದ್ಭುತ ಸಂಗೀತ ಪ್ರೇಮಿ ಮತ್ತೆ ಮತ್ತೆ ಧಾರವಾಡಕ್ಕೆ ಬರ್ತಾ ಇದ್ರು. ಕಾರಣ ಸಂಗೀತ ಕೇಳುವುದರ ಸಲುವಾಗಿ. ಅಲ್ಲಿ ನಮ್ಮೇನು ಪಂಚಮಹಾ ಗಾಯಕರಿದ್ದಾರೆ, ಭೀಮಸೇನ್ ಜೋಶಿ, ಕುಮಾರ ಗಂಧರ್ವ, ಮನ್ಸೂರ್, ರಾಜ್ಗುರು, ಗಂಗೂಬಾಯಿ ಇತ್ಯಾದಿಗಳ ಕಾರ್ಯಕ್ರಮ ನಮ್ಮಲ್ಲಿ ಸಿತಾರ ಅಹಮದ್ ಖಾನ್, ಹಾಗೆಯೇ ಅನೇಕ ಅಹೋರಾತ್ರಿ ಕಾರ್ಯಕ್ರಮಗಳು ನಡೀತಾ ಇತ್ತು. ನಿರಂತರವಾಗಿ ಅಲ್ಲಿಗೆ ಬಂದು ಹಿಂದುಗಡೆ ಕೂತ್ಕೊಂಡು ಕಾರ್ಯಕ್ರಮಗಳನ್ನ ನಿರಂತರವಾಗಿ ಕೇಳ್ತಾ ಇದ್ರು. ಜಗತ್ತಿನ ಎಲ್ಲ ಸಂಗೀತವನ್ನು ಕೇಳಿದಂಥವರು. ಅದು ಪಾಶ್ಚಾತ್ಯ ಆಗಿರ್ಬೋದು, ಪೌರ್ವಾತ್ಯ ಆಗಿರ್ಬೋದು, ಭಾರತೀಯ ಆಗಿರ್ಬೋದು, ಅಪ್ಪಟ ಶಾಸ್ತ್ರೀಯ ಸಂಗೀತದ ಪ್ರೇಮಿ. ಈ ಪೀಠಿಕೆ ನಾನು ಹೇಳ್ತಾ ಇದ್ದೀನಿ ಎಲ್ಲಿಗೆ ಬರಬೇಕು ಅಂತ ಹೇಳಿ. ಹಾಗೆ ಅವರು ಬರ್ತಾ ಇದ್ದದ್ದು ಸಂಗೀತ ಪ್ರೇಮಿಗಳಿಗೆಲ್ಲ ಗೊತ್ತಿತ್ತು, ಸಂಗೀತ ಸಂಘಟಕರಿಗೆ ಗೊತ್ತಿತ್ತು. ಹಾಗಾಗಿ ಸಿತಾರತ್ನ ರೆಹಮತ್ ಖಾನ್ ಪುಣ್ಯತಿಥಿ ನಮ್ಮಲ್ಲಿ 3 ದಿವಸ ಅಹೋರಾತ್ರಿ ನಡೀತಾ ಇತ್ತು ಧಾರವಾಡದಲ್ಲಿ. ಅದರ ಉದ್ಘಾಟನೆಗಾಗಿ ಡಿಸೆಂಬರ್ 5, 6, 7ರಂದ ಅದರ ಉದ್ಘಾಟನೆಗಾಗಿ ಪ್ರೊಫೆಸರ್ ಸದಾನಂದ ಕಲ್ವಳ್ಳಿ ಅಂತ ಹೇಳಿ ಬಹಳ ದೊಡ್ಡ ಒಬ್ಬ ಸಂಗೀತದ ಆರಾಧಕರು, ಒಳ್ಳೆಯ ಸಂಘಟಕರು, ಪ್ರಿನ್ಸಿಪಾಲ್ ಕೂಡ ಆಗಿದ್ರು. ಅವರು ಅವರನ್ನ ಆಹ್ವಾನಿಸಿದ್ರು, ಈ ಇಡೀ 3 ದಿವಸದ ಸಂಗೀತೋತ್ಸವವನ್ನ ನೀವು ಉದ್ಘಾಟನೆ ಮಾಡಬೇಕು ಅಂತ. ಡಿಸೆಂಬರ್ 5ರಂದು ಅವ್ರು ಬಂದರು. ಅದಕ್ಕೂ ಮತ್ತೆ ನನಗೆ ಗೊತ್ತಾಗಿತ್ತು ಭೈರಪ್ಪ ಬರ್ತಾ ಇದ್ದಾರೆ ನಮ್ಮ ಕೋರ ಕೃಷ್ಣಮೂರ್ತಿಯವರ ಇದರಿಂದ. ಹಾಗಾದ್ರೆ ಸಂಸ್ಕಾರ ಭಾರತಿ ಇದರ ಉದ್ಘಾಟನೆಯನ್ನ ಭೈರಪ್ಪ ಅವರಿಂದಲೇ ಮಾಡಿಸ್ಬೇಕು ಅಂತ ನನ್ನ ಆಸೆ ಇತ್ತು. ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, 6ನೇ ತಾರೀಕು ನೀವು ಇಟ್ಕೊಂಡ್ರೆ ನಾನು ಇರ್ತೀನಿ ಅಂತ ಹೇಳಿದ್ರು. ಆಯ್ತು ಅಂತೇಳಿ ಕಾರ್ಯಕ್ರಮ ನಿಶ್ಚಿತ ಮಾಡಿದ್ವಿ. 5ನೇ ತಾರೀಕು ಕಲಾಭವನ ಸುಮಾರು 1,500 ಕೆಪಾಸಿಟಿ ಇರುವಂಥದ್ದು, ಖಚಾಖಚ್. ಕಳೆದ ವರ್ಷ ಸೆಪ್ಟೆಂಬರ್ 24 ಭೈರಪ್ಪ ಅವರು ತೀರ್ಕೊಂಡ್ರು. ಸರಿಯಾಗಿ ಸೆಪ್ಟೆಂಬರ್ 20, 21, 22 8 ದಿವಸ ಧಾರವಾಡ ಹುಬ್ಬಳ್ಳಿಯಲ್ಲೇನೆ ಇದ್ದರು. ಸರಿಯಾಗಿ ಡೇಟ್ ಕೂಡ ನೆನಪಿದೆ, ಯಾಕಂದ್ರೆ ಅದು ಸುವರ್ಣ ಅಕ್ಷರದಲ್ಲಿ ಬರೆದಿರುವಂಥ ದಿನಗಳು. ಆ 98ರಿಂದ ನನ್ನ ಅವರ ಒಡನಾಟ ಆರಂಭವಾದದ್ದು ಕೊನೆಯವರೆಗೂ ಕೂಡ ನಡೀತಾ ಬಂತು. ಕಳೆದ ವರ್ಷ ಸೆಪ್ಟೆಂಬರ್ 20 ನನ್ನ ಮನೆಗೆ ಅವರ ಪದಾರ್ಪಣೆ ಆಗಿತ್ತು. ಈಗಲೂ ಕೂಡ ನನ್ನ ರೋಮಾಂಚನ ಆಗ್ತದೆ. ನನ್ನ ತಂದೆ ತಾಯಿ ಒಂದು ಸಾಹಿತ್ಯದ ಕಾರ್ಯಕ್ರಮ, ಅವ್ರು ಎಲ್ಲಿರ್ತಾರೋ ನಾನು ಇರ್ತಾ ಇದ್ದೆ. ಬೇಗ ಹೋಗಿದ್ವಿ. ಅಲ್ಲಿ ಆ ಸಮಾರಂಭದಲ್ಲಿ ಎದುರುಗಡೆ ಕೂತ್ಕೊಂಡಿದ್ವಿ, ಕಾರ್ಯಕ್ರಮ ಆರಂಭ ಆಗಿದ್ದಿಲ್ಲ. ಸಾಹಿತ್ಯವನ್ನ ಬರೆಯುವಂಥವ್ರು ನಾವು ಬಹಳ ಗಂಭೀರವಾಗಿ ವಿಚಾರ ಮಾಡಬೇಕಂತ ಸಂಗತಿಗಳು ಇಲ್ಲಿದೆ. ಬಹಳ ಜನ ಇರಲಿಲ್ಲ, ಕೆಲವರೆಲ್ಲ ಬರ್ತಿದ್ರು ಸುಮ್ಮನೆ, ಅವ್ರು ಕೂತ್ಕೊಂಡಲ್ಲಿ ಫೋಟೋ ತೆಗೆಸ್ಕೊಳ್ತಾ ಇದ್ರು, ಸೆಲ್ಫಿ ನಡೀತಾ ಇತ್ತು. ನಾನು ಅವರನ್ನ ಮಾತಾಡಿಸ್ತಾ ಇದ್ದೆ. ಅಷ್ಟೊತ್ತಿಗೆ ಅವರಿಗೆ 92 ವರ್ಷ, 93 ವರ್ಷ. ನಾನು ಮಾತಾಡ್ತಾ, ಭೈರಪ್ಪಾಜಿ, ನೀವು ಈಗಾಗಲೇ ಧರ್ಮಶ್ರೀ, ಗೃಹಭಂಗ, ಪರ್ವ, ಮತದಾನ, ತಪ್ಪು ನೀನಾದ ಮಗನೇ, ಈ ಎಲ್ಲ ಕೃತಿಗಳನ್ನು ಬರೆದು 50 ವರ್ಷ 60 ವರ್ಷ ಆಗೋಗಿದೆ. ಹೌದು, ಆಗಿದೆ. ಅಕಸ್ಮಾತ್ ನೀವು ಯಾವಾಗಾದ್ರೂ ನಿಮ್ಮ ಕೃತಿಗಳನ್ನ ಮತ್ತೆ ತೆಗೆದು ನೋಡ್ತೀರಾ ಅಂತ ಪ್ರಶ್ನೆ ಮಾಡಿದೆ. ಚಿಕ್ಕವರಲ್ಲ, ನಮಗೆ ಕುತೂಹಲ ಇರ್ತದೆ. ಹೌದು, ನಾನು ನೋಡ್ತೀನಿ ಅಂತ. ನೋಡ್ತೀನಿ, ಓದ್ತೀರ ಅಂದೆ. ಸುಮ್ಮನೆ ಓದ್ತೀನಿ ಅಂತ. ನನ್ನ ಒಂದು ಚಿಕಿತ್ಸಕ ಬುದ್ಧಿಯಿಂದ ಒಂದು ಪ್ರಶ್ನೆ ಕೇಳಿದೆ. ನಾವೆಲ್ಲ ಸಾಮಾನ್ಯವಾಗಿ ಮಾಡುವಂಥದ್ದು, ನಾವೆಲ್ಲ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.